ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಆಜಾದ್ ಬಿ ಗ್ರೇಡ್ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷ ಗಜೇಂದ್ರ ಸಿಂಗ್ ಮಾತನಾಡಿ, ರಾಜ್ಯ ಸರ್ಕಾರ ದಸರಾ ಉದ್ಘಾಟನೆಯಿಂದ ಬಾನು ಮುಷ್ತಾಕ್ ಅವರನ್ನು ಕೈಬಿಟ್ಟು ಬೇರೆಯವರನ್ನು ಉದ್ಘಾಟನೆಗೆ ಆಹ್ವಾನಿಸಬೇಕು. ಇಲ್ಲದಿದ್ದಲ್ಲಿ ದಸರಾ ಉದ್ಘಾಟನಾ ಕಾರ್ಯಕ್ರಮದಂದು ಕಪ್ಪು ಬಾವುಟ ಪ್ರದರ್ಶಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಹಬ್ಬವಾದಂತಹ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ರವ್ರನ್ನ ಆಹ್ವಾನಿಸಿರೋದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಕೇಳಬೇಕು. ನಮ್ಮ ವಿರೋಧ ಬಾನು ಮುಷ್ತಾಕ್ರ ಬಗ್ಗೆ ಅಲ್ಲ, ಅವರ ತಿಳುವಳಿಕೆಗಳ ಬಗ್ಗೆ, ಅವರ ಆಲೋಚನೆಗಳ ಬಗ್ಗೆ. ಇವರು ಮೊದಲು ಏನು ಹೇಳಿದರು ಅಂತ ಅಂದರೆ, ಮುಸಲ್ಮಾನರು ಯಾಕೆ ಕನ್ನಡ ಕಲೀಲಿಲ್ಲ ಅಂತಂದರೆ, ನೀವು ಅವ್ರನ್ನ ತಗೊಂಡೋಗಿ ಒಂದು ರೀತಿ ತಾಯಿ ಮಾಡಿಬಿಟ್ರಿ, ಅವ್ರಿಗೆ ಅರಿಶಿನ ಕುಂಕುಮದ ಕಲರ್ ಇಟ್ಬಿಟ್ರಿ, ಅದಾಗಿ ಕನ್ನಡ ಕಲಿಯೋಕ್ಕೆ ಮುಸಲ್ಮಾನರಿಗೆ ಆಗಲಿಲ್ಲ, ಆದ್ದರಿಂದ ನಾನು ತಾಯಿ ಭುವನೇಶ್ವರಿಯನ್ನು ಒಪ್ಪಲ್ಲ ಅಂತ ಹೇಳಿದರು. ಅಂತಹ ಹೇಳಿಕೆ ಕೊಟ್ಟಂತಹ ವ್ಯಕ್ತಿಯನ್ನ ನೀವು ಮತ್ತೆ ದಸರಾ ಉದ್ಘಾಟನೆಗೆ ಕರೆದಿದ್ದೀರಾ ಅಂತ ಅಂದರೆ, ಇದು ನಿಜವಾಗ್ಲೂ ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಅವರ ಧಕ್ಕೆ ತರಬೇಕು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡೇ ಮಾಡಿದ್ದೀರಾ ಅಂತ. ಉದಾಹರಣೆಗೆ ಕವಿ ನಿಸಾರ್ ಅಹಮದ್ ಅವ್ರನ್ನ ಆಯ್ಕೆ ಮಾಡಿದ್ರಿ, ನಿಜವಾಗ್ಲೂ ನಾವು ಅದನ್ನು ಸ್ವಾಗತ ಮಾಡ್ತೀವಿ. ಯಾಕಂತಂದರೆ ಅವರು ಒಳ್ಳೊಳ್ಳೆ ಕವಿತೆಗಳನ್ನ ಕೊಟ್ಟಿದ್ದಾರೆ. ತಾಯಿ ನಿನಗೆ ಅರ್ಪಣೆ ಅಂತ ಅಂದ್ಬಿಟ್ಟು, ಜೋಗದ ಸಿರಿ ಬೆಳಕಿನಲ್ಲಿ ತಾಯಿ ನಿನಗೆ ಅರ್ಪಣೆ ಅಂತ ಅಂದ್ಬಿಟ್ಟು ಕವಿತೆ ಬರೆದಂಥ ಕವಿಯವರು, ನಿತ್ಯೋತ್ಸವ ಕವಿಯವರು. ಅಂತಹ ನಿಸಾರ್ ಅಹಮದ್ ಬಗ್ಗೆ ನಮ್ಗೆ ಎಳ್ಳಷ್ಟು ಮಾತಿಲ್ಲ, ಅದ್ರ ವಿರೋಧ ಇಲ್ಲ. ಆದರೆ ಪ್ರಾರಂಭದಲ್ಲೇ ನಮ್ಮ ಧಾರ್ಮಿಕ ಸಂಸ್ಕೃತಿ ಬಗ್ಗೆ ಪ್ರಶ್ನೆ ಮಾಡಿದಂಥ ವ್ಯಕ್ತಿಯನ್ನ ನೀವು ಆಯ್ಕೆ ಮಾಡಿರೋದು ಎಷ್ಟು ಸರಿ Siddaramaiah ನವರೇ? ನೀವು ನಿರಂತರವಾಗಿ ಹಿಂದೂಗಳ ಧಾರ್ಮಿಕ ನಂಬಿಕೆಗಳ ಮೇಲೆ ಧಕ್ಕೆ ಮಾಡಬೇಕು, ಈ ಸಂಸ್ಕೃತಿಯನ್ನು ಅವಹೇಳನ ಮಾಡಬೇಕು, ಎಷ್ಟು ಸಾಧ್ಯವೋ ಅಷ್ಟು ಈ ಸಂಸ್ಕೃತಿ ನಾಶ ಮಾಡಬೇಕು ಅಂತಲೇ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದನ್ನ ನಾವು ಖಂಡತುಂಡವಾಗಿ ಖಂಡಿಸ್ತೀವಿ, ಮತ್ತೆ ನಿಮ್ಗೊಂದು ಎಚ್ಚರಿಕೆನೂ ಕೊಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಇಲ್ಲ, ನನ್ನ ಹಠ ಸಾಧನೆಯೇ ಮುಖ್ಯ, ನಾನು ಇದನ್ನು ಮಾಡೇ ಮಾಡ್ತೀನಿ ಅನ್ನೋದಾದರೆ ಸಂಪೂರ್ಣ ಹಿಂದೂ ಕಾರ್ಯಕರ್ತರು, ಎಲ್ಲ ಹಿಂದೂ ಸಂಘಟನೆಗಳು ಆ ದಿನ ಬಂದು ಅದೇ ಕಾರ್ಯಕ್ರಮದಲ್ಲಿ ಕಪ್ಪು ಬಟ್ಟೆ ಪ್ರದರ್ಶಿಸುವಂತಹ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ಇದು ನಿಮ್ಗೆ ಎಚ್ಚರಿಕೆನೂ ಹೌದು. ಆಮೇಲೆ ತಾವೊಂದು ಹೇಳಿಕೆ ಕೊಟ್ಟಿದ್ರಿ, ಏನಂತ ಅಂದರೆ, ಧರ್ಮಸ್ಥಳಕ್ಕೆ ಹೋಗಿ ಬಂದ ನಂತರ ನಾನು ಮೀನು ತಿನ್ಕೊಂಡು ಧರ್ಮಸ್ಥಳಕ್ಕೆ ಹೋದೆ ಅಂತ ಅಂದ್ಬಿಟ್ಟು ಅಲ್ವಾ, ನೆನಪಿದೆಯಾ ಇದು? ಇದೇ ಕೆಲಸನ ದಸರಾ ಉದ್ಘಾಟನೆಗೆ ಕರೆದಂತಹ ಬಾನು ಮುಷ್ತಾಕ್ರವರು ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡಿದ ನಂತರ ನಾನು ದನದ ಮಾಂಸ ತಿನ್ಕೊಂಡು ಹೋಗಿ ಪುಷ್ಪಾರ್ಚನೆ ಮಾಡ್ಬಿಟ್ಟು ಬಂದೆ ಅಂತ ಅಂದರೆ ಯಾರು ಜವಾಬ್ದಾರಿ Siddaramaiah ನವರೇ?
ಅಥವಾ ನೀವೇ ಹೇಳಿಸ್ಬೋದು ಈ ರೀತಿ ಹೇಳಿಕೆ ಕೊಡಿ ಅಂತ ಅಂದ್ಬಿಟ್ಟು. ಯಾಕಂದ್ರೆ ನೀವು ಮೊದಲಿಂದನೂ ಹಿಂದೂ ವಿರೋಧಿಗಳು. ಇದಕ್ಕೆ ಕಡಿವಾಣ ಹಾಕಬೇಕು. ನಾನು ಹೇಳ್ತಾ ಇದ್ದೀನಿ, ಹಿಂದೂ ಧರ್ಮವನ್ನ ಅವಹೇಳನ ಮಾಡೋದಕ್ಕೆ, ಹಿಂದೂ ಧರ್ಮವನ್ನ ನಾಶ ಮಾಡೋದಕ್ಕೆ ಬಂದಂಥವರ ವಂಶ ಇವತ್ತು ಸರ್ವನಾಶ ಆಗೋಗಿದೆ. ಅವ್ರ ಹೆಸರು ಹೇಳೋಕೆ ಯಾರು ಒಂದು ಪೀಳಿಗೆನೂ ಉಳಿದಿಲ್ಲ. ಅದು ನಿಮಗೂ ಅನ್ವಯ ಆಗುತ್ತೆ ಇದೇ ರೀತಿ ನಿರಂತರ ಮಾಡಿದ್ರೆ. ಮೊನ್ನೆ DK Shivakumar ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಏನಂತ ಅಂದ್ರೆ ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ. ಅಲ್ಲ ರೀ, ನಿನ್ನೆ ಮೊನ್ನೆ ಇವತ್ತೆಲ್ಲ 60-70 ವರ್ಷ ನಿಮಗೆ, ಎಷ್ಟು ಶತಮಾನಗಳಿಂದ ತಾಯಿ ಚಾಮುಂಡಿನ ಅದೇ ಜಾಗದಲ್ಲಿ ಅದೇ ಸ್ಥಳದಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾ ಇಲ್ಲ ಹಿಂದೂಗಳು. ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣ ತುಷ್ಟೀಕರಣ ಮಾಡೋದಕ್ಕೆ ಈ ಹೇಳಿಕೆಗಳು ಕೊಡ್ಬೇಕಾ? ತಮ್ಗೊಂದು ಗಮನ ಇರಲಿ ಸ್ವಾಮಿ, ತಾವೇನೋ ಹೇಳಿದ್ರು ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ನಲ್ಲಳ್ಳಿ ಗ್ರಾಮದಲ್ಲಿ ಗೋಮಾಳದಲ್ಲಿರ್ತಕ್ಕಂಥ ಬೆಟ್ಟವನ್ನು ತಾವು ಆಕ್ರಮಿಸಿಕೊಂಡು ಮಾನ್ಯ ಮೇಡಮ್ ಸೋನಿಯಾರವರ ಆದೇಶದ ಮೇರೆಗೆ ವಿಶ್ವದ ಅತಿ ದೊಡ್ಡ ಯೇಸು ಪ್ರತಿಮೆ ಮಾಡಕ್ ಹೊರಟಿದ್ರಲ್ಲ ಸ್ವಾಮಿ, ಆ ಬೆಟ್ಟ ಯಾರಿಗೆ ಸೇರಿದ್ ಸ್ವಾಮಿ? ನಿಮ್ಮ ಸ್ವಂತ ಆಸ್ತಿನ ಅದು? ಸ್ವಂತ ಆಸ್ತಿನೇನ್ರಿ? ಇದೆಲ್ಲ ಕಂಡ ತುಂಡವಾಗಿ ಬಿಡಬೇಕು. ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣ ಇದ್ರೆ ನಿಮ್ಮ ಮನೆಗೆ ಕರ್ಕೊಂಡೋಗಿ, Siddaramaiah ನವರೇ, ನಿಮ್ಮ ಮನೆಯ ಎಲ್ಲಾ ಫಂಕ್ಷನ್ಗೂ ಬಾನು ಮುಷ್ತಾಕ್ರನ್ನ ಕರ್ಕೊಂಡೋಗಿ ಅವ್ರ ಕೈಲೇ ಉದ್ಘಾಟನೆ ಮಾಡಿ, ಗೃಹ ಪ್ರವೇಶ ಮಾಡಿ, ಮದುವೆ ಮಾಡಿಸಿ, ಎಲ್ಲ ಮಾಡಿಸಿ, ನಮ್ಗೆ ಅಭ್ಯಂತರ ಇಲ್ಲ, ಅದು ನಿಮ್ಮ ಸ್ವಂತ ಕಾರ್ಯಕ್ರಮ. ಆದರೆ ಹಿಂದೂಗಳ ಪರಮ ಪವಿತ್ರ ಸಂಕೇತವಾದಂಥ ತಾಯಿ ಚಾಮುಂಡೇಶ್ವರಿಗೆ ನೀವು ಅಪಚಾರ ಮಾಡೋದಕ್ಕೆ ಎದ್ದು ನಿಂತಿದ್ರಲ್ಲ, ಇದನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಇಂಥ 100 Siddaramaiah ನವ್ರು ಬಂದು ಹೋಗಿದ್ದಾರೆ. ನಾವು ಇದನ್ನ ಕಂಡ ತುಂಡವಾಗಿ ಖಂಡಿಸ್ತೀವಿ. ಎಚ್ಚೆತ್ಕೊಂಡು ನೀವು ಅವ್ರನ್ನ ಬದಲಾಯಿಸುವಂಥ ಕೆಲಸ ಮಾಡಿ. ಮತ್ತೆ ಬಾನು ಮುಷ್ತಾಕ್ರವ್ರ ಬಗ್ಗೆ ನಮಗೆ ಒಂದು ವಿರೋಧ ಏನಂತಂದ್ರೆ, ಅವರು ನಮ್ಮ ಸಂಸ್ಕೃತಿಯನ್ನು ಅವಹೇಳನ ಮಾಡ್ತಾರೆ. ಇನ್ ಕೇಸು ಅವ್ರ ಕೈಲೇ ಉದ್ಘಾಟನೆ ಮಾಡ್ತೀನಿ ಅನ್ನೋದಾದ್ರೆ ಅವ್ರಿಗೊಂದು ಒಪ್ಪಿಗೆ ಪತ್ರ ಬರ್ಸ್ಕೊಬಿಡಿ. ಹೆಂಗೆ ತಿರುಪತಿ ದೇವಸ್ಥಾನ, ಗುರುವಾಯೂರ್ ದೇವಸ್ಥಾನಗಳಲ್ಲಿ ಒಂದು ಇದನ್ನ ಬರ್ಸ್ಕೊಳ್ತಾರೆ, ನನಗೆ ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇದೆ, ನಾನು ಈ ಧರ್ಮವನ್ನು ನಂಬ್ತೀನಿ ಅನ್ನುವಂಥ ಒಂದು ಹೇಳಿಕೆಯನ್ನ ಒಂದು ಬರ್ಸ್ಕೊಳ್ಳಿ ಸ್ವಾಮಿ. ಅದು ತದನಂತರ ಅವ್ರನ್ನ ಮುಂದುವರಿಸಿ, ನಮ್ಗೆ ಯಾವುದು ಅಭ್ಯಂತರ ಇಲ್ಲ, ನಾವು ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ. ಇದಕ್ಕೆ ನಮ್ಗೆ ವಿರೋಧ ಇಲ್ಲ. ಅವರೊಂದು ಮುಚ್ಚಳಿಕೆ ಬರ್ಕೊಡ್ಲಿ. ತಿರುಪತಿಲೂ ಈಗ ಬೇರೆ ಅನ್ಯ ಧರ್ಮದವ್ರು ಹೋಗ್ಬೇಕಾದ್ರೆ ಬರ್ಕೊಡ್ತಾರೆ, ಗುರುವಾಯೂರ್ ದೇವಸ್ಥಾನದಲ್ಲೂ ಬರ್ಕೊಡ್ತಾರೆ ಅಂತ. ಇಂದಿರಾ ಗಾಂಧಿನೇ ಬಿಡ್ಲಿಲ್ಲ ಗುರುವಾಯೂರ್ ದೇವಸ್ಥಾನದಲ್ಲಿ. ಇದು ನೆನಪಿದೆ ನಿಮಗೆ? ನಿಮ್ಮ ಅಧಿನಾಯಕಿ ಇಂತಹ ದ್ರೋಹದ ಕೆಲಸಗಳನ್ನು ನೀವು ನಿಲ್ಲಿಸಬೇಕು, ಇವ್ರನ್ನ ಬದಲಾಯಿಸಬೇಕು, ಅಥವಾ ಅವ್ರಿಗೊಂದು ಹೇಳಿಕೆ ತಗೋಬೇಕು. ಇವ್ರ ಕೈಲೇ ನಾನು ಕಾರ್ಯಕ್ರಮವನ್ನು ಮುಂದುವರಿಸ್ತೀನಿ ಅನ್ನೋದಾದರೆ ಅವತ್ತು ಎಲ್ಲ ಹಿಂದೂ ಪರ ಸಂಘಟನೆಗಳು, ಎಲ್ಲ ಹಿಂದೂ ಕಾರ್ಯಕರ್ತರು ಬಂದು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ. ಅಲ್ಲೇನಾಗುತ್ತೋ ಅನಾಹುತಗಳು, ಈಗ ಅವಘಡಗಳು, ಅದಕ್ಕೆ ಸಂಪೂರ್ಣ ನೀವೇ ಹೊಣೆಗಾರರಾಗ್ತೀವಿ. ಈ ಎಚ್ಚರಿಕೆಯನ್ನು ನಾನು ಮಾನ್ಯ Siddaramaiah ಕೊಡ್ತೀನಿ. ಆಮೇಲೆ ನೀವು ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ Siddaramaiah ನವರೇ. ಏನಂತ ಅಂದರೆ, ಯಾವುದೇ ಕಾರಣಕ್ಕೂ ಮೊದಲಿಂದಲೂ ನಿಮಗೆ ರಾಜಮನೆತನ ಕಂಡ್ರೆ ದ್ವೇಷ, ಅಸೂಯೆ, ಅವ್ರ ಬಗ್ಗೆ ಕುಯುಕ್ತಿ ಮಾಡ್ತಾನೆ ಬಂದಿದ್ದೀರಿ ನೀವು. ಈ ಕಾರ್ಯಕ್ರಮದಲ್ಲಿ ನೀವೇ ಹೆಂಗಿದ್ರು ಇವ್ರನ್ನ ಇದು ಮಾಡಿದ್ರೆ ಎಲ್ಲರೂ ವಿರೋಧ ಮಾಡ್ತಾರೆ, ಬಂದು ಕಾರ್ಯಕ್ರಮ ಇದಾಗುತ್ತೆ, ಅಸ್ತವ್ಯಸ್ತ ಆಗುತ್ತೆ. ಹಾಗೆ ಆಗಲಿ, ಒಂದು ಕಡೆ ವೋಟ್ ಬ್ಯಾಂಕ್ ತುಷ್ಟೀಕರಣನೂ ಮಾಡ್ದಾಗತ್ತೆ, ಈ ಕಡೆ ಹಿಂದೂಗಳ ಕಾರ್ಯಕ್ರಮವನ್ನು ಹಾಳ್ಗೆಡುವುದಂಗೂ ಆಗುತ್ತೆ. ಇಂತಹ ಕುಯುಕ್ತಿಗಳನ್ನ ಬಿಡಿ. ನೀವು ಮುಖ್ಯಮಂತ್ರಿ ಆಗಿದ್ದೀರಿ, ರಾಜಧರ್ಮ ನಿಭಾಯಿಸಿ. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದರೆ ಮುಂದಾಗುವ ಅನಾಹುತಗಳಿಗೆ ಹೊಣೆ ನೀವೇ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಪರ ಸಂಘಟನೆಗಳಿಗೆ ನಾವು ಕರಿತೀವಿ, ಅವರು ಕೂಡ ಪಾಲ್ಗೊಳ್ತೀವಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಯಾಕಂದರೆ ಕನ್ನಡ ತಾಯಿ ಬಗ್ಗೆ ಅವಹೇಳನದ ಹೇಳಿಕೆ ಕೊಟ್ಟಂತಹ ಒಂದು ಹೆಂಗಸನ್ನ ಉದ್ಘಾಟನೆಗೆ ಕರೆದಿದ್ದಾರೆ. ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಮುಂದೆ ಅದೇನಾಗುತ್ತೋ ನೋಡೇ ಬೇಡ.
ಸರ್, ಈಗ ಬಾನು ಮುಷ್ತಾಕ್ ಅವರ ವಿಚಾರವಾಗಿ ವಿರೋಧ ಇದ್ದಿದೆ. ಏನು ಉದ್ದೇಶ ಏನು ಸರ್? ಯಾಕೆ ಅವ್ರು ಮಾಡಬಾರ್ದು ಅಂತ ಹೇಳ್ತೀರಿ? ಪ್ರಮುಖವಾಗಿ ಕಾರಣ ಏನು ಸರ್?
ಪ್ರಮುಖ ಕಾರಣ ಇಷ್ಟೇ, ಅವರು ನಮ್ಮ ಧಾರ್ಮಿಕ ನಂಬಿಕೆಗಳ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿರೋದು. ಉದಾಹರಣೆಗೆ ತಾಯಿ ಭುವನೇಶ್ವರಿ ಬಗ್ಗೆ ಹೇಳಿಕೆ ನೀಡಿರೋದು ತಮಗೆಲ್ಲ ಗಮನದಲ್ಲೇ ಇದೆ. ಮತ್ತೆ ಬೂಕರ್ ಪ್ರಶಸ್ತಿ ಕೇವಲ ಬಾನು ಮುಷ್ತಾಕ್ನವರು ಒಬ್ರಿಗೂ ಬರಲಿಲ್ಲ, ದೀಪಾ ಅನ್ನೋರು ಅನುವಾದ ಮಾಡಿದ್ರಲ್ಲ ಅವ್ರಿಗೂ ಕೂಡ ಬಂದಿದೆ. ಅವ್ರು ಅನುವಾದ ಮಾಡಿದ್ದಕ್ಕೆ ಅವರು ಬಂದಿರೋದು. ಅವ್ರನ್ನೂ ಕರೀರಿ ಜೊತೆಲಿ. ಇಲ್ಲ, ಅದಾಗಲ್ಲ. ಯಾಕೆ ಹೇಳಿ? ಇವ್ರು ವೋಟ್ ಬ್ಯಾಂಕ್ ತುಷ್ಟೀಕರಣ ಮಾಡಬೇಕಲ್ಲ. ನಿರಂತರವಾಗಿ ಇದೇ ಕಾರ್ಯಕ್ರಮ ನಡೀತಾ ಇರೋದು. ನಮ್ಮ ವಿರೋಧ ಅಲ್ಲಿರೋದು. ಅದೇ ಹೆಂಗಸು ನನಗೆ ಈ ಧಾರ್ಮಿಕ ನಂಬಿಕೆಗಳ ಮೇಲೆ, ಆಚರಣೆಗಳ ಮೇಲೆ ನಂಬಿಕೆ ಇದೆ ಅಂತ ಅಂದ್ಬಿಟ್ಟು ಹೇಳ್ಬಿಡ್ಲಿ, ನಮಗೇನು ವಿರೋಧ ಇಲ್ಲ. ಅವರು ನಮ್ಮ ಧಾರ್ಮಿಕ ನಂಬಿಕೆಗಳನ್ನ ಅವಹೇಳನ ಮಾಡಿದ್ದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಅದು ರಾಜ್ಯ ಸರ್ಕಾರದ ಇದನ್ನು ಯದುವೀರವರು ಸ್ವಾಗತಿಸಿದ್ದಾರೆ ಸರ್. ನಮ್ಮದೇನು ಅಭ್ಯಂತರ ಏನಿಲ್ಲ.
ಯಾರು?
ಮಹಾರಾಜರು ಯದುವೀರವರು ಸ್ವಾಗತ ಮಾಡಿದಾರಲ್ಲ.
ಇಲ್ಲ ಇಲ್ಲ, ತಾವು ಇತ್ತೀಚಿನ ಹೇಳಿಕೆ ನೋಡಿ ಏನಂತ ಹೇಳಿದ್ದಾರೆ, ಚಾಮುಂಡಿ ತಾಯಿ ಬಗ್ಗೆ ನನಗೆ ನಂಬಿಕೆ ಇದೆ ಅಂತ ಹೇಳಿದ್ರೆ ಅವ್ರನ್ನ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳಿದ್ದಾರೆ.
ಎರಡನೇ ಸರಿ ಹೇಳೋದು.
ತಾವು ಇನ್ನೊಂದ್ಸಲ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನೋಡಿ.
ಸರ್, ಈಗ
ಈಗಲೂ ಮೊನ್ನೆ ಕೂಡ ಸ್ಟೇಟ್ಮೆಂಟ್ ಕೊಟ್ಟರು, ಏನಂತ, ಅವರು ಧಾರ್ಮಿಕ ನಂಬಿಕೆಗಳಲ್ಲಿ ನಮ್ಮ ಚಾಮುಂಡಿ ಇದ್ರ ಬಗ್ಗೆ ನಂಬಿಕೆ ಇದೆ ಅಂತ ಹೇಳಿ ಅವರೇ ಉದ್ಘಾಟನೆ ಮಾಡಲಿ, ನಮ್ಗೆ ಅದಕ್ಕೆ ವಿರೋಧ ಇಲ್ಲ ಅಂತಾನು ನಿನ್ನೆ ಮತ್ತು ಮೊನ್ನೆ ಕೂಡ ಹೇಳಿಕೆ ನೀಡಿದ್ದಾರೆ.
ತಾವು ಅದನ್ನು ಗಮನಿಸಿ ನೋಡಿ.
ಸರ್, ಈಗ ದಸರಾ ಹಬ್ಬ ನಾಡು ಹಬ್ಬನ, ಹಿಂದೂಗಳ ಹಬ್ಬನ?
ಅದು ನಾಡ ಹಬ್ಬದ ಜೊತೆಗೆ ಹಿಂದೂಗಳ ಒಂದು ಶೌರ್ಯದ ಪ್ರತೀಕವಾದಂತಹ.
Siddaramaiah ಹಿಂದೂ ಅಲ್ವಾ?
ಹ?
Siddaramaiah ಹಿಂದೂ ಅಲ್ವಾ?
Siddaramaiah ಅಪ್ಪಟ ಹಿಂದೂನೇ, ಆದರೆ ಅವ್ರು ಮಾಡ್ತಾ ಇರೋ ಕೆಲಸ ಹಿಂದುತ್ವದ ಕೆಲಸ ಅಲ್ಲ, ಹಿಂದೂ ವಿರೋಧಿಗಳ ಕೆಲಸ. ಯಾಕಂದ್ರೆ ಪ್ರತಿ ಬಾರಿ ಅವ್ರು ಮುಖ್ಯಮಂತ್ರಿ ಆದಾಗಲೆಲ್ಲ ಹಿಂದೂ ವಿರೋಧಿ ಆದಂಥ ಗಿರೀಶ್ ಕಾರ್ನಾಡ್ ಕರ್ಸಿದ್ರು. ಅವರು ಯಾವತ್ತೂ ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾ ಇದ್ದಾರೆ.
ವಿಗ್ರಹ ಆರಾಧನೆನ ಅವಕಾಶ ಮಾಡಿಸೋ ಮುಖಾಂತರ ಅದೇ ಸಮುದಾಯನ ಬಾನು ಮುಷ್ತಾಕ್ ವಿರುದ್ಧನೂ ಕೂಡ ಎತ್ಕೊಳ್ತಿದ್ದಾರೆ. ಅದನ್ನು ಪ್ರಶ್ನೆ ಮಾಡಿ.
ಸರ್, ಈಗ ಈ ಹೋರಾಟ ಎಲ್ಲೋ ಒಂದು ಕಡೆ ಸರ್, ಲೆಫ್ಟ್ ವರ್ಸಸ್ ರೈಟ್ ಅನ್ನುವಂಥದ್ದು ನಡೀತಾ ಇದೆ. ಏನು ಹೇಳ್ತಾರೆ ಸರ್?
ಲೆಫ್ಟ್ ವರ್ಸಸ್ ರೈಟ್ ಅನ್ನೋದು ತಪ್ಪು. ನಾವು ಈಗಲೂ ಏನು ಹೇಳ್ತಾ ಇದ್ದೀವಿ, ಬಾನು ಮುಷ್ತಾಕ್ರವರು ನನಗೆ ತಾಯಿ ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇದೆ, ಈ ಹಿಂದೂ ಧರ್ಮದ ಭಾವನೆಗಳು ಮತ್ತು ಆಚರಣೆಗಳ ಬಗ್ಗೆ ನಂಬಿಕೆ ಇದೆ ಅಂತ ಹೇಳಿಕೆ ಕೊಟ್ಬಿಡ್ಲಿ, ಅವ್ರು ಮಾಡಲಿ. ನಮ್ಮದು ಅದನ್ನು ವಿರೋಧ ಇಲ್ಲ.
ಸರ್, ಬಾನು ಮುಷ್ತಾಕ್ ಆಲ್ರೆಡಿ ಹೇಳಿದ್ದಾರೆ, ತಾಯಿ ಚಾಮುಂಡೇಶ್ವರಿ ನನಗೆ ಕರೀತಾ ಇದ್ದಾರೆ, ಅಲ್ಲಿ ನನ್ನ ಕೈಯಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ ಅಂತ ಒಪ್ಕೊಂಡಿದ್ದಾರೆ ಅವರು.
ಈಗ ಹಿಂದೆ ಹೇಳಿರ್ತಕ್ಕಂಥ ಹೇಳಿಕೆಗಳು.
ಈಗಲೂ ಹೂವು ಕುಂಕುಮ ಇಟ್ಕೊಳ್ಳಿ, ದೇವ್ರ ಪೂಜೆ ಮಾಡಲಿ ನಮ್ಮಂಗೆ ಅವರು ಒಪ್ಕೋಬೋದು ಅದನ್ನು.
ಬರೀ ಈಗ ನಮ್ದು ವಿರೋಧ ಇರೋದು ಅಷ್ಟೇ. ಏನ್ ತಾಯಿ ಭುವನೇಶ್ವರಿ ಬಗ್ಗೆ ಅವ್ರು ಏನು ಹೇಳಿಕೆ ಕೊಟ್ಟಿದ್ರು ಅದನ್ನ ಅವ್ರು ಇದು ಮಾಡಿಬಿಟ್ಟು ನನಗೆ ಈ ಧಾರ್ಮಿಕ ಆಚರಣೆ ಬಗ್ಗೆ ನಂಬಿಕೆ ಇದೆ ಅಂತ ಒಂದೇ ಒಂದು ಹೇಳಿಕೆ ಕೊಟ್ಬಿಡ್ಲಿ, ನಮ್ಗೆ ಯಾವ ವಿರೋಧನೂ ಇಲ್ಲ. ನಾವು ಆ ಕಾರ್ಯಕ್ರಮದ ಜೊತೆ ಭಾಗಿಯಾಗ್ತೀವಿ, ಅಷ್ಟೇ ನಮ್ಮ ವಿರೋಧ.
ಇದೇ ಸಂದರ್ಭದಲ್ಲಿ ಆಜಾದ್ ಬಿ ಗ್ರೇಡ್ ಸಂಘಟನೆಯ ಪದಾಧಿಕಾರಿಗಳಾದ ರಘು ಮಂಗಳವಾರಪೇಟೆ, ಆನಂದ್ ಕುಮಾರ್ ಎಂಪಿ, ಶ್ರೀಹರಿ ವಡ್ಡರಹಳ್ಳಿ, ಹನುಮಂತು, ಶ್ರೀನಿವಾಸ್, ಚಿದಾನಂದ್, ಸಂದೀಪ್, ಸುರೇಶ್, ರಾಮಕೃಷ್ಣ, ನಿಸರ್ಗ ನಾಗರಿಕ ಸೇವಾ ಸಮಿತಿಯ ಪುಟ್ಟಸ್ವಾಮಿಗೌಡ, ಮದನ್, ಮಾಯಿಗೇಗೌಡ, ಬಸವರಾಜ್, ಮಾಸ್ಟರ್ ನಾಗಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.